ಹಾಂ, ರೋಲ್ ಆಗ್ತೈತೆ. ಈಗ ನೀವು ಇಲ್ಲಿ ಡ್ಯೂರೇಷನ್ ಕೌಂಟ್ ಆಗ್ತೈತೆ. ಹಾಂ, ಪ್ರಶ್ನೆ ಹಾಕೊಂಡು ನೋಡ್ತಾ ನೀವು ಇನ್ನೊಂದು ಅಪ್ಲೋಡ್ ಮಾಡ್ಬಿಡ್ತೀನಿ. ಹಾಂ, ಐತೆ, ಕರೆಕ್ಟ್ ಐತೆ, ಕಾಣಿಸುತ್ತೆ ನಿಮ್ಗೆ ನೋಡ್ಕೊಳ್ಳೋಕೆ ಇಂಟ್ರೆಸ್ಟ್ ಅಷ್ಟೇ.
ಹ್ಞೂ, ಅವ್ರಿಗೆ ಇಟ್ಟುಬಿಡಿ. ಕರೆಕ್ಟ್ ಇದೆ ಅಷ್ಟೇ. ಹ್ಞೂ ಸ್ವಾಮೀಜಿಗಳೇ, ಈಗ ಮಹಾಭಾರತದಲ್ಲಿ arjuna ಶೂರನೋ ಅಥವಾ karna ಶೂರನೋ ಎಂಬ ಪ್ರಶ್ನೆ ಇದೆ. ಇದಕ್ಕೆ ತಮ್ಮ ಉತ್ತರ ಹೇಳಬೇಕು.
ಅದರೊಳಗೆ ಏನಪ್ಪ ಅಂದ್ರೆ ಶೂರ ಅಂತಂದ್ರೆ ಯಾರಪ್ಪ ಅಂದ್ರೆ arjuna ನ.
ಹೇಗೆ ಹೇಳ್ತೀರಿ?
ಭಾಳ ಮಂದಿ karna ಶೂರ ಅಂತ ಹೇಳ್ಯಾರ.
ಹೌದು,
karna ಒಬ್ಬ ರಾಕ್ಷಸವ. ಪುನರ್ಜನ್ಮದಾಗ ಏನಪ್ಪ ಹಿಂದಿನ ಜನ್ಮದಾಗ ರಾಕ್ಷಸ ಇದ್ದಂಥ ವ್ಯಕ್ತಿ ಈ ಜನ್ಮದಾಗ karna ಆಗಿ ಹುಟ್ಟ್ಯಾನ. ಅದು ಅಂತೂ ಕತೆ ಐತೆ. ಮತ್ತು ರಾಕ್ಷಸಕ್ಕೆ ಸಪೋರ್ಟ್ ಮಾಡೋದನ karna ಏನಪ್ಪ ಸಹಸ್ರ ಕವಚ ಅನ್ನುವಂಥ ಒಂದು ರಾಕ್ಷಸವ. ಅವಾಗ ದಂಬೋದ್ಭವ ಅಂತ ಏನೋ ಹೇಳ್ತಾರೆ, ಅದು ಹೆಸರು. ಅವಾಗ ಸಹ ಒಂದು ಸಾವಿರ ಕವಚದಕ್ಕೆ ಸಹಸ್ರ ಕವಚನೂ ಅಂತಾರೆ. ಅವನು ಒಂಬೈನೂರ ತೊಂಬತ್ತೊಂಬತ್ತು ಕವಚ ಏನಪ್ಪ ನಿರ್ನಾಮ ಆದಮೇಲೆ ಒಡೆದು ಹೋದ್ಮ್ಯಾಗ ಇನ್ನೊಂದು ಕವಚ ಇಟ್ಕೊಂಡು ಓಡೋದ. nara narayana ರೋಡ್ ಯುದ್ಧ ಮಾಡ್ತಿದ್ದವ ಹಿಂದೆ. ಒಂದು ಕವಚ ಇಟ್ಕೊಂಡು ಓಡಿ ಹೋದಾಗ ಇವರು ಕೈ ಬಿಟ್ಬಿಟ್ರು. ಅವಂದು ಹೆಂಗಿತ್ತಪ್ಪ ಅಂದ್ರೆ ಒಂದು ಸಾವಿರ ವರ್ಷ ಯುದ್ಧ ಮಾಡಿದ್ಮ್ಯಾಗ ಒಂದು ಕವಚ ಹೊಡಿಬೇಕು. ಆಮ್ಯಾಗ ಒಂದು ಸಾವಿರ ವರ್ಷ ತಪಸ್ಸು ಮಾಡಿದಂಥ ವ್ಯಕ್ತಿನ ಅದನ್ನು ಹೊಡಿಬೇಕಂತ ಬೇಡಿರ್ತಾನೆ ವರನವ. nara narayana ಕೂಡ ಯುದ್ಧ ಮಾಡುವಂಥ ಟೈಮ್ನಾಗ ಏನಾಕೈತಿ, ಇವನು ನರ ಒಂದು ಸಾವಿರ ವರ್ಷ ತಪಸ್ಸು ಮಾಡೋ ಮುಂದೆ ನಾರಾಯಣ ಯುದ್ಧ ಮಾಡಿ ಒಂದು ಕವಚ ಹೊಡಿತಾನೆ. ಆಮೇಲೆ ನಾರಾಯಣನ ಮುಗಿದ ತಕ್ಷಣ ಮತ್ತು ಅವನ ತಪಸ್ಸಿಂದ ಒಂದು ಸಾವಿರ ವರ್ಷದ ಅವಧಿ ಪುಣ್ಯ ಮುಗಿತಲ್ಲಿ ಒಂದು ಹೊಡೆದಾಗ. ಹೊಳ್ಳಿ ಅವಾಗ ನಾ ಇನ್ನು ಮತ್ತೊಬ್ಬ ಪಾಳೆ ಬರ್ತೈತಿ, ಅವನು ಎದ್ದು ತಪಸ್ಸು ಮಾಡಿ ತಪಸ್ಸು ಮಾಡಿದ ಬಲದಿಂದನೇ ಅದನ್ನು ಹೊಡಿತಾನೆ. ಅವ ಒಂದು ಸಾವಿರ ವರ್ಷ ಯುದ್ಧ ಮಾಡ್ಕೊತಿದ್ದಾಗ ಇಲ್ಲೊಂದು ಒಂದು ಸಾವಿರ ವರ್ಷ ತಪಸ್ಸು ಮುಗ್ದಿರುತ್ತೆ. ಹಿಂಗೆ ಇವ್ರು ತಪಸ್ಸು ಮಾಡ್ಕೊತಿದ್ದಾಗ ಒಬ್ರು ಯುದ್ಧ ಮಾಡೋದು, ಒಬ್ಬನ ತಪಸ್ಸು ಮಾಡ್ಕೊತಿದ್ದಾಗ ಇನ್ನೊಬ್ನ ಯುದ್ಧ ಮಾಡೋದು, ಹಿಂಗೆ ಮಾಡ್ತಿರ್ತಾರೆ ಅವರು. ಒಬ್ಬನ ಯುದ್ಧ, ಒಬ್ಬನ ತಪಸ್ಸು, ಮತ್ತೊಬ್ಬವನ ಯುದ್ಧ, ಮತ್ತೊಬ್ಬವನ ತಪಸ್ಸು, ಹಿಂಗೆ ನಡೆದಿರುತ್ತೆ.
ನರ ಮತ್ತು ನಾರಾಯಣ.
ಇನ್ನೊಂದು ಕವಚ ಉಳ್ದ ಉಳ್ದಾಗ ಓಡೋಗ್ಬಿಡ್ತಾನೆ. ಓಡಿ ಹೋದಾಗ ಆವಾಗ ನಾರಾಯಣನ ಸರ್ತಿ ಮುಗಿದು ನರನ ಸರ್ತಿರುತ್ತೆ. ಅವ ಏನಂತಾನೆ, ಆತಿ ಹೋಗೋ ಮುಂದೆ ದ್ವಾಪರಯುಗದಾಗ ನೋಡ್ಕೊತೀನಿ ಅಂತೇಳಿ ಕೈ ಬಿಟ್ಬಿಡ್ತಾರೆ. ಅದ ಒಂದು ರಾಕ್ಷಸನ ಏನೈತಿ ಮುಂದೆ ದ್ವಾಪರಯುಗದೊಳಗೆ karna ಆಗಿಬಿಡ್ತಾನೆ. ಇವ ನರ ಇದ್ದ arjuna ಅಕ್ಕ, ನಾರಾಯಣ ಇದ್ದ krishna ಅಕ್ಕನ. ಈಗ ಅಲ್ಲಿ ಮಹಾಭಾರತ ಯುದ್ಧ ನಡೆದಂಥ ಟೈಮ್ನೊಳಗೆ karna ಬ್ರಹ್ಮಾಸ್ತ್ರ, ನಾರಾಯಣಾಸ್ತ್ರ, ವೈಷ್ಣವಾಸ್ತ್ರ, ಅತಿ ಸ್ಟ್ರಾಂಗ್ ಇರುವಂಥ ಅಸ್ತ್ರಗಳು ಯಾವ್ಯಾವ ಬರ್ತಾವಲ್ಲ, ಅತಿ ಶಕ್ತಿ ಇರುವಂಥವು, ಅತಿ ವಿಚಿತ್ರವಾಗಿರುವಂಥ ಅಸ್ತ್ರಗಳನ್ನೆಲ್ಲ arjuna ಪ್ರಯೋಗ ಮಾಡ್ತಾನೆ.
ಹೌದು, ಮಾಡ್ತಾನೆ ಮಾಡ್ತಾನೆ.
ಮಾಡ್ತಾನೆ ಇಲ್ಲ? ಆದ್ರೆ arjuna ವಿಚಿತ್ರವಾಗಿ ಅಥವಾ ಅತಿ ಶಕ್ತಿಶಾಲಿ ಇರುವಂಥ ಬ್ರಹ್ಮಾಸ್ತ್ರ ಆಗಲಿ ನಾರಾಯಣಾಸ್ತ್ರ ಆಗಲಿ ಯಾವ್ದಾರ ಪ್ರಯೋಗ ಮಾಡ್ಯಾನ?
ಇಲ್ಲ ಬಿಡಿ, ಈ ಯುದ್ಧದಲ್ಲಿ ನಾನು ಅಂಥ ಅಸ್ತ್ರಗಳನ್ನ ಉಪಯೋಗ ಮಾಡೋದಿಲ್ಲ ಅಂತಂದು ಪ್ರತಿಜ್ಞೆನೂ ಮಾಡಿರ್ತಾನೆ.
ಪ್ರತಿಜ್ಞೆ ಮಾಡಿರ್ತಾನ.
ಹಾಂ,
ಈ ಒಂದು ದೊಡ್ಡ ದೊಡ್ಡ ಅಸ್ತ್ರ ಪ್ರಯೋಗ ಮಾಡಿದ್ರು ಸಹಿತ ಅವ್ನು ದೊಡ್ಡ ಅಸ್ತ್ರ ಏನಂದ್ರೆ arjuna ಪ್ರಯೋಗ ಮಾಡಿರೋದೇ ಇಲ್ಲ, ಮಾಡೇ ಇಲ್ಲ.
ಅಲ್ಲ, ಮಾಡಿಲ್ಲ ಮಾಡಿಲ್ಲ.
ಅವನಲ್ಲಿ ಇನ್ನೂ ಒಂದು ಅಸ್ತ್ರ ಇತ್ತು, ಶಿವ ಕೊಟ್ಟಂಥ ಪಾಶುಪತಾಸ್ತ್ರ.
ಪಾಶುಪಶಾಸ್ತ್ರ.
ಆ ಅಸ್ತ್ರಕ್ಕೆ ಎದುರಾಗಿ ಜಗತ್ತಿನೊಳಗೆ ಯಾವ ಅಸ್ತ್ರನೂ ಇಲ್ಲ.
ಹ್ಞೂ
ಅದು ಅದು ಇಲ್ಲಿಂದ ಪ್ರಯೋಗ ಆತಪ್ಪ ಅಂದ್ರೆ ಏನು ಮಾಡ್ಬೇಕಂತಂದು ಬಿಟ್ಟಿರ್ತಾನೆ, ಅದನ್ನ ಮಾಡೇ ಬರುತ್ತದು.
ಒಂದೇ ಯುದ್ಧದಾಗ ಒಂದೇ ದಿವಸದಾಗ ಯುದ್ಧ ಮುಗಿದೋಗ್ತಿತ್ತು ಅದನ್ನ ಪ್ರಯೋಗ ಮಾಡಿದರೆ.
ಮುಗೀತ. ಅದು ಹೋಗಿ ಹೊಳೆ ಬರುತ್ತಲೇ ಎಲ್ಲ ಸ್ವ ಸಫಾಯಿ ಆಗಿರ್ತೈತೆ.
ಹಾಂ.
ಅದನ್ನು ಅದಕ್ಕೆ ಎದುರಾಗಿರುವಂಥ ಅಸ್ತ್ರ ಜಗತ್ತಿನೊಳಗೆ ಇನ್ನೊಂದು ಯಾವುದೂ ಇಲ್ಲ.
ಹ್ಞೂ
ಪಾಶುಪತಾಸ್ತ್ರದ ಎದುರಿಗಿರುವ ಎದುರಿಗಿರುವಂಥ ಒಂದು ಅಥವಾ ಅದನ್ನು ಹೊಡೆದು ಹಾಕುವಂಥ ಅಸ್ತ್ರ ಯಾವುದೂ ಇಲ್ಲ.
ಹ್ಞೂ
ಹಂಗಂತ ನಾನು ಯಾವ ಪುರಾಣದಾಗೂ ಓದಿಲ್ಲ ಮತ್ತು ಕೇಳಿಲ್ಲ.
ಹ್ಞೂ
ಆ ಅಸ್ತ್ರ ಎಲ್ಲೈತಿ ಶಿವ arjuna ಕೊಟ್ಟಿರ್ತಾನೆ.
ಹ್ಞೂ
ಆ ಅಸ್ತ್ರ ನಮ್ಮ ಮಹಾಭಾರತ ಯುದ್ಧ ಮುಗಿಯೋ ತನಕನೂ ಯಾವುದಾದ್ರು ಒಂದು ಪ್ರಸಂಗದೊಳಗಾದ್ರೂ ಉಪಯೋಗ ಮಾಡ್ಯಾನ?
ಹ್ಞೂ ಇಲ್ಲ ಇಲ್ಲ.
ಅದನ್ನು ಪ್ರಯೋಗ ಮಾಡಿದ್ರೆ karna ಎಲ್ಲಿ ಎಲ್ಲಿರ್ತದ? ಕರ್ಣನ ಹೆಸರು ಇರ್ತಿದ್ದಲ್ಲ ಅಲ್ಲಿ.
ಹ್ಞೂ
ಹಿಂಗೆ ಸಣ್ಣ ಪುಟ್ಟ ಅಸ್ತ್ರ, ಆಗ್ನೇಯಾಸ್ತ್ರ, ವಾರುಣಾಸ್ತ್ರ, ವಾಯುವ್ಯಾಸ್ತ್ರ ಇಂಥ ಅಸ್ತ್ರಗಳನ್ನು ಉಪಯೋಗ ಮಾಡ್ಯಾನ.
ಹ್ಞೂ
ಆದ್ರೆ ಈ ಬ್ರಹ್ಮಾಸ್ತ್ರ ಮೊದಲು ಮಾಡಿ ಸಹಿತ arjuna ಉಪಯೋಗ ಮಾಡಿಲ್ಲ.
ಹ್ಞೂ ಹ್ಞೂ ಹೌದು.
ಹೌದಾ? ಕರ್ಣಗೆ ಎಷ್ಟು ಅಸ್ತ್ರದ ಜ್ಞಾನ ಇತ್ತು ಅಷ್ಟೇ ಅರ್ಜುನಗೂ ಇತ್ತು.
ಹ್ಞೂ
ಮತ್ತು ಅರ್ಜುನಗೂ ಇತ್ತು ಅಂತಂದ್ಮ್ಯಾಗ arjuna ತನ್ನ ಸಂಪೂರ್ಣ ಶಕ್ತಿನ ಅದ್ರೊಳಗೆ ಹಾಕಿ ಯುದ್ಧ ಮಾಡಿಲ್ಲ.
ಹ್ಞೂ ಹ್ಞೂ
karna ತನ್ನ ಶಕ್ತಿ ಎಷ್ಟೈತಿ ಅಷ್ಟು ಹಾಕಿ ಯುದ್ಧ ಮಾಡ್ಯಾನ.
ಹ್ಞೂ
ಆ ಪ್ರತಿಜ್ಞೆ ಮಾಡಿದ್ನಂತ ಏನಂತ, ಒಂದು ಸಲ ಪ್ರಯೋಗ ಮಾಡಿದ ಬಾಣ ಇನ್ನೊಮ್ಮೆ
ತೊಟ್ಟ ಬಾಣವನ್ನು ಮತ್ತೆ ತೊಡೋದಿಲ್ಲ,
ಪ್ರಯೋಗನ ಮಾಡಂಗಿಲ್ಲ ಅಂಥೇಳಿ
ಹ್ಞೂ ಅದಕ್ಕೆ ಈ ಕುಂತಿಗೆ ಮಾತು ಕೊಟ್ಟಿರ್ತಾನೆ, ಅದನ್ನು ಒಂದು ಸಲ ಪ್ರಯೋಗ ಮಾಡಿದ ಬಾಣನ ಮತ್ತೆ ಪ್ರಯೋಗ ಮಾಡೋದಿಲ್ಲ ಅಂತಂದು ಹ್ಞೂ ಕುಂತಿಗೆ.
ಮಾತು ಕೊಟ್ಟಿರ್ತಾನ. ಅಲ್ಲಿ ಏನಾಗೈತಿ, ಅದನ್ನು ಮಾತು ಕೊಟ್ಟಾನ, ಆ ಪ್ರಕಾರ ನಡೆದಾನ. arjuna ಅಂಥದ್ದು ಏನೂ ಮಾಡೇ ಇಲ್ಲಲ್ಲ.
ಹ್ಞೂ ಹೌದು.
arjuna ಏನಾರ ಮಾಡ್ಯಾನ?
ಇಲ್ಲ ಇಲ್ಲ
ಯಾವ್ದಾರ ವಿಶೇಷ ಶಕ್ತಿ ಇರುವಂಥ ಅಸ್ತ್ರ ಇವನ ಪ್ರಯೋಗ ಮಾಡ್ಯಾನ?
ಇಲ್ಲ ಇಲ್ಲ
ಇಲ್ಲ. arjuna ಅಂತ ವಿಶೇಷ ಶಕ್ತಿ ಇರುವಂಥದನ್ನು ಯಾವುದನ್ನು ಬಿಟ್ಟಿಲ್ಲ. ಮತ್ತು ಕೃಷ್ಣನ ಬೆಂಬಲತ್ತು ಅಂತ ಹೇಳ್ತಾರೆ. ಕೃಷ್ಣನ ಬೆಂಬಲ krishna ಯಾವ್ದಾರ ಅಸ್ತ್ರ ಪ್ರಯೋಗ ಬೇರೆ ಯಾರ ಮ್ಯಾಗಾರ ಮಾಡ್ಯಾನ?
ಇಲ್ಲ ಇಲ್ಲ ಬಿಡಿ.
ಏನೇ ಇಲ್ಲ. ಸಾಮಾನ್ಯ ಮನುಷ್ಯನತೆ ಅದಾನ ಅಲ್ಲಿ, ಸಾಮಾನ್ಯ ಮನುಷ್ಯನತೆ ಅಲ್ಲಿ ಅದಾನ.
ಹ್ಞೂ
ಅಲ್ಲಿ ಇದನ್ನೆಲ್ಲ ನೋಡಿದ್ರೆ ಅರ್ಜುನ ಸೂರ,
arjuna ಶೂರ,
karna ಏನಪ್ಪ ಸೂರ ಅಲ್ಲ.
ಹ್ಞೂ.